ಅಂತ.
ಈಗ ಮೊದಲೇದಾಗಿ ಇದು ಹೊಗೆ ತಿದಿ ಅಂತ ಇದು.
ಹ್ಮ್
ಈಗ ಇದನ್ನು ಬಿಟ್ರೆ ಜೇನುತುಪ್ಪ ತೆಗೆಯುವ ಯಂತ್ರ, ಹನಿ ಎಕ್ಸ್ಟ್ರಾಕ್ಟರ್.
ಈಗ ಈ ಜೇನು ಕೃಷಿಯನ್ನ ನಾವು ಸಲಕರಣೆಗಳು ಇಲ್ದೇನೆ ಮಾಡ್ಬೋದಾ?
ಕಷ್ಟ, ಸಲಕರಣೆಗಳು ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಹ್ಮ್ ಹಾಗಿದ್ರೆ ಆ ಸಲಕರಣೆಗಳು ನಿಮ್ಮ ಹತ್ರ ಏನೇನಿದೆ, ಅದರ ಮಾಹಿತಿಗಳನ್ನ ತಿಳಿಸ್ಕೊಡಿ, ಏನು ಉಪಯೋಗ ಅಂತ.
ಈಗ ಮೊದಲೇದಾಗಿ ಇದು ಹೊಗೆ ತಿದಿ ಅಂತ ಇದು.
ಹ್ಮ್
ಇದ್ರ ಒಳಗಡೆ ನಾವು ತೆಂಗಿನ ಸಿಪ್ಪೆಯನ್ನು ಹಾಕಿ ಬೆಂಕಿ ಹಾಕೊಂಡು
ಹ್ಮ್ ಹ್ಮ್
ಈ ತರ ಮುಚ್ಕೊಂಡ್ಬಿಟ್ರೆ
ಅದು ಅದನ್ನ ಕ್ಯಾ ವೀಕ್ಷಕರಿಗೆ ತೋರಿಸಿ ಒಂದ್ ಬಾರಿ ಒಳಗಡೆ ಹೇಗಿರುತ್ತೆ ಅಂತ.
ಒಳಗಡೆ ಖಾಲಿ ಇದೆ. ಇದ್ರ ಒಳಗಡೆ ತೆಂಗಿನ ಸಿಪ್ಪೆ ಹಾಕೊಂಡು ಬೆಂಕಿ ಹಾಕೊಂಡು ಒಣ ತೆಂಗಿನ ಸಿಪ್ಪೆ ಈ ತರ ಪ್ರೆಸ್ ಮಾಡ್ಬಿಟ್ರೆ ಹೊಗೆ ಬರುತ್ತೆ.
ಹಾ ಹ್ಮ್ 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 ಹೊಗೆ ಬರುತ್ತೆ. ಹ್ಮ್
ಆ ಹೊಗೆಯನ್ನ ಜೇನುಗಳಿಗೆ ತೋರಿಸಿದಾಗ ಅವು ಹೆದರ್ತವೆ, ಚುಚ್ಚೋ ಪ್ರಮಾಣ ಕಡಿಮೆ.
ಹ್ಮ್ ಹ್ಮ್ ಓಕೆ.
ಈಗ ನಾವು ಪ್ರಾರಂಭಿಕ ಹಂತದಲ್ಲಿ ಅವು ಚುಚ್ಚುತ್ತವೆ ಅಂತ ಇದ್ದಾಗ ಈ ತರ ಸ್ಮೋಕರ್ಗಳನ್ನ ಬಳಸ್ಕೊಳ್ಬಹುದು.
ಹ್ಮ್ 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 ಹ್ಮ್
ಇನ್ನು ಜಾಸ್ತಿ ಜೇನು ಪೆಟ್ಟಿಗೆ ಇದ್ದವರು ಕೂಡ ಇದನ್ನ ಬಳಸ್ತಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ಗೆ ಬೇಗ ಬೇಗ ತುಂಬಾ ಪೆಟ್ಟಿಗೆಗಳನ್ನ ನೋಡ್ಬೇಕಾಗಿರುತ್ತೆ.
ಹ್ಮ್
ಆ ಸಂದರ್ಭದಲ್ಲೂ ಕೂಡ ಇದನ್ನ ಬಳಸ್ತಾರೆ.
ಹ್ಮ್ ಅದು ಅದು ಹಿಂದ್ಗಡೆ ಅದೇನು ಕನ್ನಡಿ ಇದೆಯಲ್ಲ,
ಹಾ, ಅದು ನಮ್ಗೆ ಜೇನು ನೊಣ ಎಲ್ಲಾರು ಚುಚ್ಚಿದ್ರೆ ಅದನ್ನ ಅಲ್ಲಿ ಕಾಣಿಸುತ್ತೆ ನಮ್ಗೆ, ಮುಖಕ್ಕೆಲ್ಲಾರು ಚುಚ್ಚುತ್ತ ನೋಡ್ಕೊಳ್ಳೋದಿಕ್ಕೆ ಇದನ್ನ ಇಟ್ಟಿದ್ದಾರೆ ಈ ತರ.
ಹಾ ಹಾ ಮುಗ ನೋಡ್ಕೊಳ್ಳೋದಿಕ್ಕೆ. ಓಕೆ. ಹಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕನ್ನಡದಲ್ಲಿ ನಾವು ಜೇನು ನೋಡಿದ್ರೆ ನೋಡ್ಕೋಬಹುದು.
ಈಗ ಇದನ್ನ ಬಿಟ್ರೆ ಜೇನುತುಪ್ಪ ತೆಗೆಯುವ ಯಂತ್ರ, ಹನಿ ಎಕ್ಸ್ಟ್ರಾಕ್ಟರ್. ಇದನ್ನ ನಾವು ಸೂಪರ್ ಕೋಣೆನಲ್ಲಿ ಎರಿಗಳ ತುಪ್ಪ ಆಗಿರುತ್ತೆ. ಈಗ ಮಾರ್ಚ್ ಏಪ್ರಿಲ್ ಮೇ ಸೀಸನ್ ಅಲ್ಲಿ ಈಗ ಆಗಿಲ್ಲ, ಇದು ಖಾಲಿ ಪೆಟ್ಟಿಗೆನಲ್ಲಿ ನಾನು ನಿಮ್ಗೆ ಡೆಮೋ ಪರ್ಪಸ್ಗೆ ತೋರಿಸ್ತಾ ಇದ್ದೀನಿ.
ಹ್ಮ್
ಇದನ್ನ ನಾವು ನಾಲ್ಕು ಫ್ರೇಮ್ ಹಾಕ್ಬೋದು
ಹ್ಮ್
ಈ ತರ.
ಹ್ಮ್
ಸಂಸಾರ ಕೋಣೆಯ ಫ್ರೇಮ್ನ ಹಾಕ್ಲಿಕ್ಕೆ ಬರೋದಿಲ್ಲ ಈ ಮಷಿನ್ಗೆ, ಮತ್ತೆ ಹಾಕ್ಲೂಬಾರ್ದು.
ಹ್ಮ್ ಓಕೆ, ಬೇಕಾಗುತ್ತೆ.
ಯಾಕೆಂದ್ರೆ ಅವುಗಳಿಗೆ ಆಹಾರ ಕೊರತೆ ಆಗುತ್ತೆ, ಮತ್ತೆ ಅದ್ರಲ್ಲಿ ಮರಿಗಳು ಮೊಟ್ಟೆಗಳೆಲ್ಲ ಇದ್ದಿರುತ್ತೆ.
ಹ್ಮ್
ಈ ತರ ನಾಲ್ಕು ಫ್ರೇಮನ್ನ ಹಾಕ್ಬೇಕಾಗತ್ತೆ.
ಹ್ಮ್
ಇದ್ರಲ್ಲಿ ತುಪ್ಪ ಇದ್ದಿರುತ್ತೆ. ಈಗ ಸೀಸನ್ ಅಲ್ಲಿ ಆದ್ರೆ ನಿಮ್ಗೆ ಪ್ರತಿ ಇದ್ರಲ್ಲಿ ಕಾಲ್ ಕೆಜಿ ತುಪ್ಪ ಇದಿರುತ್ತೆ ಫ್ರೇಮ್ ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾಲ್ಕು ಫ್ರೇಮ್ ಹಾಕಿದಾಗ ಒಂದು ಅಂದಾಜು ಒಂದ್ ಕೆಜಿ ಒಂದು ಕಾಲ್ ಕೆಜಿ ಲೆಕ್ಕ ತೂಕ ಬರುತ್ತೆ.
ಬರುತ್ತೆ ಒಂದ್.
ಅದನ್ನ ನಾವು ಯಾವುದೇ ವಿದ್ಯುತ್ತು ಏನು ಬೇಡ, ಹ್ಯಾಂಡ್ಲ್ ಇರುತ್ತೆ ಈ ತರ.
ಹ್ಮ್ ಹ್ಮ್
ಈ ತರ ಹ್ಯಾಂಡ್ಲ್ ಅನ್ನ ಸಹಾಯದಿಂದ ತಿರ್ಸ್ಬಿಟ್ರೆ ಆಯ್ತು.
ಹ್ಮ್
ಆವಾಗ ಇದ್ರ ಒಳಗಡೆ ಗಾಳಿ ಹೋಗಿ ಜೇನುತುಪ್ಪ ಈ ಮಷಿನ್ ಡ್ರಮ್ನ ಒಳಗೆ ಬೀಳುತ್ತೆ.
ಹ್ಮ್ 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 ಹ್ಮ್
ಅವಾಗ ಎರಿಗಳು ಹಾಗೆ ಉಳಿಯುತ್ತೆ. ಆ ಎರಿಗಳನ್ನ ವಾಪಸ್ ಮತ್ತೆ ಇದೇ ಪೆಟ್ಟಿಗೆ ಹಾಕಿಟ್ರೆ ಮತ್ತೆ ಹತ್ತರಿಂದ ಹದಿನೈದು ದಿನಕ್ಕೊಮ್ಮೆ ಮತ್ತೆ ತುಪ್ಪವನ್ನ ಮಾಡುತ್ತೆ.
ಹ್ಮ್
ಇದು ಮಾರ್ಚ್ ಇಂದ ಮೇ ತನಕ ಮಾತ್ರ ನಮ್ಮ ಭಾಗದಲ್ಲಿ.
ಮಾಡ್ಬೋದು. ಹ್ಮ್ ಹ್ಮ್ ಈಗ ನಿಮ್ಮ ಹತ್ರ ಕಾಲ್ ಕೆಜಿ ಜೇನುತುಪ್ಪಕ್ಕೆ ಎಷ್ಟಿದೆ ರೇಟು?
ಕಾಲ್ ಕೆಜಿಗೆ ನೂರ ಐವತ್ತರಿಂದ ನೂರ ಎಂಬತ್ತರ ತನಕ ಇದೆ.
ಓಕೆ, ಅಂದ್ರೆ ನೀವು ಒಂದ್ ಇದನ್ನ ತೆಗೆದಾಗ ನೂರ ಎಂಬತ್ತು ರೂಪಾಯಿ ದುಡಿತಾ ಇದ್ದೀರಾ.
ಹಾ, ಅಷ್ಟು ಬರುತ್ತೆ ಅಂದಾಜು.
ಓಕೆ ಓಕೆ.
ಈಗ ಒಂದು ಪೆಟ್ಟಿಗೆನಲ್ಲಿ ತೆಗೆದಾಗ ಆರು ಪ್ರೇಮ್ ಇರುತ್ತೆ ನಾರ್ಮಲಿ.
ಹ್ಮ್. ಹ್ಮ್.
ಆರು ಪ್ರೇಮ್ ಇದೆ ಅಂತ ಆದಾಗ ಒಂದು ಪೆಟ್ಟಿಗೆನಲ್ಲಿ ಒಂದೂವರೆ ಕೆಜಿ ಜೇನುತುಪ್ಪ ಬರುತ್ತೆ. ಒಂದು ಪ್ರೇಮಿಗೆ ಕಾಲು ಕೆಜಿ, ಎರಡ್ನೂರ ಐವತ್ತು ಗ್ರಾಮ್ ಬರುತ್ತೆ.
ಹ್ಮ್ ಹ್ಮ್. ಹ್ಮ್.
ಆರು ಪ್ರೇಮಿಗೆ ಒಂದೂವರೆ ಕೆಜಿ ಮಿನಿಮಮ್ ಬರುತ್ತೆ. ಒಂದ್ ಸೂಪರ್ ಇದ್ರೆ. ಇನ್ನೊಂದು ಸೂಪರ್ ಬೇಕಾದ್ರೆ ನಾವು ಕೊಟ್ಕೊಳ್ಬಹುದು.
ಕೊಡ್ಕೋಬಹುದು. ಹಾ.
ಈಗ ಪೆಟ್ಟಿಗೆಯನ್ನ ನೀವೆಲ್ಲ ದೂರ ಇಟ್ಟಿದ್ದೀರಾ, ಟೈಮಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ತುಪ್ಪ ಸೀಸನ್ ನಲ್ಲಿ, ಅವುಗಳು ಇದನ್ನ ಇಲ್ಲಿ ಫುಲ್ ಆದ್ಮೇಲೆ ಮೇಲ್ಗಡೆ ಮುತ್ಲ ಕಟ್ಬಿಡ್ತವೆ.
ಹ್ಮ್. ಹ್ಮ್.
ಮುತ್ಲ ಕಟ್ಟಿದ್ರೆ ಅದನ್ನ ನಾವು ಚಾಕು ಸಹಾಯದಿಂದ ಕತ್ತರಿಸೋದು ಬಿಟ್ರೆ ಅದನ್ನ ನಾವು ಮಷಿನ್ ಹಾಕಿ ತೆಗಿಲಿಕ್ಕೆ ಬರೋದಿಲ್ಲ, ತುಪ್ಪವನ್ನ ತೆಗಿಲಿಕ್ಕೆ ಬರೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಇನ್ನೊಂದು ಕೊಟ್ಬಿಟ್ರೆ ಅಂದ್ರೆ ಅಷ್ಟು ಹುಳ ಇದ್ದಾಗ, ಅಷ್ಟು ಹೂ ಮಕರಂದದ ಲಭ್ಯತೆ ಇದ್ದಾಗ ಇನ್ನೊಂದು ಕೊಟ್ರೆ ಅದ್ರಲ್ಲೂ ಕೂಡ ತುಪ್ಪವನ್ನ ಸ್ಟೋರ್ ಮಾಡಿ.
ಈಗ ಇನ್ನು ಹ್ಮ್. ಹ್ಮ್. ಯಾ ಮೇಲ್ನೇದ್ರಲ್ಲಿ ಎಷ್ಟು ಫ್ರೇಮ್ ಇಡಬೇಕು?
ಈಗ ನಾನು ಹೇಳಿದ್ನಲ್ಲ, ಏಳು ಇಡಬೇಕು.
ಕೆಳಗಿಂದ ಎಂಟಿದ್ರೆ ಇದ್ರೆ ಏಳು ಇಡ್ತೀವಿ, ಅದ್ರಲ್ಲಿ ಆರು ಇಡಬೇಕಾ ಏಳು ಇಡಬೇಕಾ?
ಯಾವ್ದ್ರಲ್ಲಿ ಹೇಳಿ?
ಇನ್ನೊಂದು ಲೇಔಟ್.
ಇನ್ನೊಂದು ಇಟ್ರೆ ಇದರಲ್ಲಿ ಏಳು ಅಥವಾ ಆರು ಇಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಕೆಳಗಡೆ ಎಂಟು ಪ್ರೇಮ್ ಪೆಟ್ಟಿಗೆ ಆದ್ರೆ ಸಂಸಾರ ಕೋಣೆಯಲ್ಲಿ ಎಂಟು ಪ್ರೇಮ್ ಇಡ್ತೀರಾ, ಇಲ್ಲಿ ಮೇಲ್ಗಡೆ ಏಳು ಅಥವಾ ಆರು ಇಡ್ಬೋದು.
ಹ್ಮ್. ಹ್ಮ್.
ಇದ್ರ ಮೇಲ್ಗಡೆನು ಏಳು ಅಥವಾ ಆರು ಇಡ್ಬೋದು, ಆ ತರ.
ಆರು ಇಡ್ಬೋದು. ಹ್ಮ್.
ಈ ಇದು ಬಿಟ್ರೆ
ಹ್ಮ್ ಮತ್ತೇನಿದೆ?
ಈಗ ಹೊಸದಾಗಿ ಹೇಳ್ಬೇಕಂದ್ರೆ ಪ್ಲಾಸ್ಟಿಕ್ ಫ್ರೇಮ್ಗಳು ಬಂದಿವೆ ಈಗ ಮಾರ್ಕೆಟ್ನಲ್ಲಿ.
ಹ್ಮ್. ಹಾ ಹಾ.
ಈಗ ಇದಕ್ಕೆ ಒಂದು ಎರಡ್ನೂರು ರೂಪಾಯಿ ಇದೆ ಒಂದು ಫ್ರೇಮಿಗೆ ಇದು.
ಎಷ್ಟು ಅದಕ್ಕೆ? ಹಾ.
ಇದ್ರದ್ದು ಲಾಭ ಏನಂದ್ರೆ, ಈಗ ಜೇನಿಂದು ಈ ಎರಿಗಳು ಮೇಣ ಚಿಟ್ಟೆಗೆ ಹಾಳಾಗಿ ಹೋಗ್ತವೆ.
ಹ್ಮ್. ಹ್ಮ್.
ಈಗ ಮಳೆಗಾಲದ ಶುರು ಆಯ್ತು ನಂತರ ಇಲ್ಲಿ ಹುಳುಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಹುಳುಗಳ ಸಂಖ್ಯೆ ಕಡಿಮೆ ಆದ್ಮೇಲೆ ಇದನ್ನ ನಾವು ತೆಗೆದು ಹೊರಗಡೆ ಇಡ್ಬೇಕಾಗುತ್ತೆ.
ಹ್ಮ್.
ಹೊರಗಡೆ ಇಟ್ಟ ತಕ್ಷಣ ಮೇಣ ಚಿಟ್ಟೆ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ ಇದ್ದಿರುತ್ತೆ.
ಹ್ಮ್.
ಅದಕ್ಕೆ ನಾವು ಪ್ಲಾಸ್ಟಿಕ್ ಫ್ರೇಮ್ ಅನ್ನ ಬಳಸ್ದ ಬಳಸಿದ್ರೆ ಅದಕ್ಕೆ ಮೇಣ ಚಿಟ್ಟೆ ಏನು ಅಟ್ಯಾಕ್ ಆಗೋದಿಲ್ಲ.
ಹ್ಮ್.
ಮತ್ತೆ ಇದು ರೆಡಿಮೇಡ್ ಇದ್ದಿರುತ್ತೆ.
ಹ್ಮ್.
ಇದು ಇದರಲ್ಲಿ ತುಪ್ಪವನ್ನು ಸ್ಟೋರ್ ಮಾಡುತ್ತೆ.
ಹ್ಮ್. ಹ್ಮ್.
ಇದಕ್ಕೊಂದು ರೋಲರ್ ಕೊಟ್ಟಿರ್ತಾರೆ ಅವರು.
ಹ್ಮ್.
ಆ ರೋಲರ್ ಸಹಾಯದಿಂದ ಉಳಿಸ್ಬಿಟ್ರೆ ಆಯ್ತು, ಅಥವಾ ಚಾಕುವಿನಿಂದ ಸ್ವಲ್ಪ ಹಂಗೆ ಕಿತ್ಕೊಂಡ್ರು ಬರುತ್ತೆ.
ಹ್ಮ್. ಹ್ಮ್.
ಮಷೀನಿಗೆ ಹಾಕಿ ತುಪ್ಪವನ್ನು ತೆಗೆದು ಮತ್ತೆ ವಾಪಸ್ ಇಡ್ಬೋದು. ಎಷ್ಟು ವರ್ಷ ಬೇಕಾದ್ರೂ ಬಳಸ್ಬೋದು
ಬರುತ್ತೆ. ಇದ್ರ ಬದಲಾಗಿ ಅದು ಓಕೆ,
ಬಳಸ್ಬೋದು. ಆದ್ರೆ ಇದು ಜೇನು ಕೃಷಿಕರಿಗೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು.
ಕಾಸ್ಟ್ಲಿ ಆಗುತ್ತೆ. ಹ್ಮ್. ಒಂದು ಎರಡು ಪೆಟ್ಟಿಗೆ ಇದ್ದವ್ರು ಇಟ್ಕೋಬೋದು.
ಒಂದು ಎರಡು ಪೆಟ್ಟಿಗೆ ಇದ್ದವ್ರು ಇದನ್ನ ಬಳಸ್ಬೋದು.
ಹ್ಮ್ ಹ್ಮ್.
ಇದು ಬಿಟ್ರೆ ಇದು ಮೇಣದ ಹಾಳೆ, ಕೋಮ್ ಫೌಂಡೇಶನ್ ಶೀಟ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇದನ್ನ ನಾವು ಈ ತರ ಸಂಸಾರ ಕೋಣೆ ಪ್ರೇಮ್ಗಳಿಗೆ ಕೊಡ್ಬೋದು.
ಹ್ಮ್.
ಸಂಸಾರ ಕೋಣೆ ಪ್ರೇಮ್ಗಳಿಗೆ ಈ ತರ ಮೇಲ್ಭಾಗದಲ್ಲಿ ಕೊಡ್ಬೇಕಾಗುತ್ತೆ.
ಹ್ಮ್.
ಒಂದ್ ಇಂಚು ಇಲ್ಲಿ ನಾನು ತೋರಿಸಿದ್ನಲ್ಲ, ಇಲ್ಲಿದೆ ಆಲ್ರೆಡಿ ಹಚ್ಚಿರೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ನೋಡಿ ಈ ತರ
ಹ್ಮ್.
ಇದು ಗಟ್ಟಿಯಾಗಿದೆ. ಇದಕ್ಕೆ ಏರಿಗಳನ್ನ ಕಟ್ಕೊಳ್ಳುತ್ತೆ.
ಹ್ಮ್.
ಇದಾದ್ಮೇಲೆ ಸಂಸಾರ ಕೋಣೆ ಫುಲ್ ಆದ್ಮೇಲೆ ತುಪ್ಪದ ಕೋಣೆಯನ್ನ ಇಡುವಾಗ ಈ ತುಪ್ಪದ ಕೋಣೆಗೆ ಕೂಡ ನಾವು ಮೇಣದಾಳೆಯನ್ನ ಹಾಕ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಮೇಣದಾಳೆಯನ್ನ ಹಾಕ್ಬೋದು, ಇಲ್ಲ ಅಲ್ಲಿ ಕೆಳಗಡೆ ಹಳೆ ಎರಿಗಳಾಗಿರುತ್ತೆ, ಆ ಎರಿಗಳನ್ನ ಸಂಸಾರ ಕೋಣೆ ಎರಿಗಳನ್ನ ಕೂಡ ಕಟ್ ಮಾಡಿ, ಹಳೆ ಎರಿಗಳನ್ನ, ಕಪ್ಪಾಗಿರೋ ಎರಿಗಳನ್ನ ಕಟ್ ಮಾಡಿ ಮೇಲ್ಗಡೆ ಕೊಡ್ಬೋದು.
ಹ್ಮ್. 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 ಹ್ಮ್.
ಮತ್ತೆ ಮೇಣದ ಹಾಳೆ ಕೊಡುವಾಗ ನೀವು ಸ್ವಲ್ಪ ಕೊಡ್ತೀರಾ ಅಂತಾದ್ರೆ, ಒಂದು ಎರಡು ಇಂಚು ಮೂರು ಇಂಚು ಕೊಡ್ತೀರಾ ಅಂತಾದ್ರೆ ಕೆಳಭಾಗದಿಂದನೇ ಕೊಡ್ಬೇಕು.
ಹ್ಮ್.
ಯಾಕೆ ಅಂದ್ರೆ ಸಂಸಾರ ಕೋಣೆಯಿಂದ ಇಲ್ಲಿ ಮೇಲ್ಗಡೆ ಹತ್ಲಿಕ್ಕೆ ಅವುಗಳಿಗೆ ಇಲ್ಲೇ ಹತ್ರ ಆಗುತ್ತೆ ಹುಳುಗಳಿಗೆ, ಅದಕ್ಕೆ ಇಲ್ಲಿಂದಾನೇ ಕೊಡ್ಬೇಕು ಸ್ವಲ್ಪ ಕೊಡ್ತೀರಾ ಅಂತಂದ್ರೆ.
ಹತ್ರ ಆಗತ್ತೆ, ಹೌದು. ಹ್ಮ್. ಹ್ಮ್.
ಮತ್ತೆ ಕೆಳಗಡೆಯಿಂದ ಮೇಣದ ಹಾಳೆಯನ್ನ ಕೊಟ್ಟಾಗ ಅವು ಯಾವಾಗ್ಲೂ ಮೇಲ್ಗಡೆ ಜಾಯಿಂಟ್ ಮಾಡ್ಕೊಳ್ತವೆ.
ಹ್ಮ್.
ಅದೇ ಮೇಲ್ಗಡೆ ಸ್ವಲ್ಪ ಕೊಟ್ಟಾಗ ಎಲ್ಲಾ ಸಲನೂ ಕೆಳಗಡೆ ತನಕ ಜಾಯಿಂಟ್ ಮಾಡೋದಿಲ್ಲ.
ಹ್ಮ್.
ಅವಾಗ ಅದನ್ನ ನೀವು ಅದ್ರಲ್ಲಿ ತುಪ್ಪ ಸ್ಟೋರ್ ಆಗುತ್ತೆ. ನೆಕ್ಸ್ಟ್ ನೀವು ಅದನ್ನ ಮಷಿನ್ ಹಾಕಿ ತಿರ್ಸಿದಾಗ ಕೆಳಗಡೆ ಜಾಯಿಂಟ್ ಆಗಿರೋದಿಲ್ಲ, ಮೇಲ್ಗಡೆಯಿಂದ ಕೊಟ್ಟಿರೋದು.
ಹ್ಮ್. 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 ಹ್ಮ್.
ತಿರ್ಸಿದಾಗ ಏರಿಗಳು ಕಟ್ಟಾಗಿರುತ್ತೆ, ಕಟ್ಟಾಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಯಾವಾಗ್ಲೂ ಸ್ವಲ್ಪ ಮೇಣದಾಳೆ ಕೊಡ್ತೀರಾ ಅಂತ ಆದ್ರೆ ಕೆಳಗಡೆಯಿಂದಾನೇ ಕೊಡಬೇಕು.
ಕೆಳಗಡೆಯಿಂದ. ಓಕೆ.
ಫುಲ್ ಕೊಡ್ತೀರಾ ಅಂತ ಆದ್ರೆ ಕೆಳಗಡೆಯಿಂದ ಕೊಟ್ಟರು ಒಂದೇ, ಮೇಲ್ಗಡೆಯಿಂದ ಕೊಟ್ಟರು ಒಂದೇ, ಅದೇನು ಡಿಫ್ರೆನ್ಸ್ ಆಗಲ್ಲ.
ಹ್ಮ್. ಹಾ, ಓಕೆ. ಆ ಒಂದು ಮೇಣದ ಹಾಳೆ ಇದೆಯಲ್ಲ, ಅದು ಎಷ್ಟಕ್ಕೆ ಹಾಕ್ಬೋದು?
ಹಾ, ಇದನ್ನ ಸಂಸಾರ ಕೋಣೆ ಪ್ರೇಮ್ಗಳಿಗೆ, ಈ ತರ ಪ್ರೇಮ್ಗಳಿಗೆ ಎಂಟು ಪ್ರೇಮ್ಗಳಿಗೆ ಬರುತ್ತೆ.
ಹ್ಮ್.
ಇದನ್ನ ನೀವು ಫುಲ್ ಹಾಕಿದ್ರೆ ತುಪ್ಪದ ಕೋಣೆ ಪ್ರೇಮ್ಗಳಿಗೆ ಎರಡು ಪ್ರೇಮಿಗೆ ಬರುತ್ತೆ ಇದು.
ಹ್ಮ್.
ಸ್ವಲ್ಪ ಕೊಟ್ಟ ನಾಲ್ಕರಿಂದ ಐದು ಪ್ರೇಮಿಗೂ ಬರುತ್ತೆ ಇದು.
ಹ್ಮ್ ಹ್ಮ್.
ಸ್ವಲ್ಪ ಕೊಡ್ತೀರಾ ಅಂದ್ರೆ ನಾನು ಹೇಳಿದಾಗೆ ಕೆಳಗಡೆಯಿಂದನೇ ಕೊಡ್ಬೇಕು.
ಕೊಡ್ಬೇಕು.
ಸೈಡು ರಬ್ಬರ್ ಬ್ಯಾಂಡನ್ನು ಹಾಕ್ಬೇಕಾಗುತ್ತೆ.
ಹ್ಮ್.
ಯಾಕೆಂದ್ರೆ ಬಿಸಿ ಇರೋದ್ರಿಂದ, ವಾತಾವರಣದ ಬಿಸಿ ಮತ್ತು ಒಳಗಡೆ ಟೆಂಪ್ರೇಚರ್ಗೆ
ಹ್ಮ್.
ಅದು ಒಂದು ಪ್ರೇಮಿಂದ ಒಂದು ಪ್ರೇಮಿಗೆ ತಾಗೋ ಚಾನ್ಸ್ ಇದ್ದಿರುತ್ತೆ ಮೇಣದಾಳೆ. ಈಗ ಮಲಗ್ಬಿಡುತ್ತೆ ಅದು, ಅವಾಗ ಏರಿಗಳನ್ನ ಕಟ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ. ಓಕೆ ಓಕೆ. ಹ್ಮ್.
ಅದಕ್ಕೆ ಅವು ಒಂದ್ ಸ್ವಲ್ಪ ದಿನ ಇಲ್ಲಿಂದ ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಳಿ ತನಕ ಎಂಡಿಗೆ ರಬ್ಬರ್ ಬ್ಯಾಂಡ್ ಅನ್ನು ಹಾಕ್ಬೇಕು.
ಹ್ಮ್ ಹ್ಮ್. ರಬ್ಬರ್ ಬ್ಯಾಂಡ್ ಹಾಕ್ಬೇಕು.
ಕಡೆಗೆ ಅದನ್ನ ನಾವು ತೆಗೆದು ಬೇರೆ ಪೆಟ್ಟಿಗೆಗೆ ಬಳಸಬಹುದು.
ಹ್ಮ್. ಇದನ್ನೆಲ್ಲ ನಿಮ್ಮ ಹತ್ರ ಬಂದವರು ತಿಳಿಸ್ಕೊಡ್ತೀರಾ ನೀವು?
ಹಾ, ಅಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಅವ ಸೀಸನ್ ಅಲ್ಲಿ ಇದ್ರೆ ತಿಳಿಸ್ಕೊಡ್ತಾನೆ, ಇಲ್ಲ ನೆಕ್ಸ್ಟ್ ಅವರು ವಾಟ್ಸಪ್ ಮೂಲಕ ಅಥವಾ ನಾನು ಆ ಸಂದರ್ಭದಲ್ಲಿ ಹೋದಾಗ ಅವರಿಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ.
ಹ್ಮ್. ತಿಳಿಸ್ಕೊಡ್ತೀರಾ. ಆಯ್ತು, ತಿಳಿಸ್ಕೊಡ್ತಾರೆ.
ಮೊದಲನೇದಾಗ ಅವರಿಗೆ ಆಸಕ್ತಿ ಬೇಕು, ಸಾಕು ಅವರಿಗೆ.
ಹೌದು ಹೌದು. ಇದೆಲ್ಲ ಹಾಕಿ ಸಣ್ಣ ಪುಟ್ಟ ಸೂಕ್ಷ್ಮ ವಿಚಾರಗಳು.
ಹಾ, ಈಗ ನಾವು ಎಷ್ಟೇ ಹೇಳಿದ್ರು ಕೂಡ ಅವ್ರ ಪೆಟ್ಟಿಗೆ ತಗೊಂಡೋದ್ಮೇಲೆ ಅವರಿಗೆ ಸಮಸ್ಯೆಗಳು ಬರ್ಲಿಕ್ಕೆ ಶುರು ಆಗ್ತವೆ.
ಹ್ಮ್. ಹ್ಮ್. ಅದು ನಾವು ಕ್ಲಾಸ್ ರೂಮಲ್ಲಿ ಕಲ್ತಿದ್ದೊಂದು, ಎಕ್ಸಾಮ್ಗೆ ಹೋದಾಗ ಪ್ರಶ್ನೆಗಳು ಬರೋದು ಬೇರೆ ಆಗಿರುತ್ತಲ್ಲ, ಆ ತರ ಆಗುತ್ತೆ.
ಬರೋದು ಹಾ ಆತರ.
ಸರಿ, ಇವಾಗ ಅದು ಅದೇನದು?
ಇದು ರಾಣಿ ಪಂಜರ ಅಂತ.
ಹಾ.
ರಾಣಿ ಪಂಜರ ಅಂದ್ರೆ ಈಗ ಕ್ವೀನ್ ಸೆಲ್ಗಳು ರೆಡಿ ಆಗುತ್ತೆ ಗೂಡು ಪಾಲ್ ಮಾಡುವಾಗ.
ಹ್ಮ್. ಹ್ಮ್. ಹ್ಮ್.
ಗೂಡನ್ನ ಪಾಲ್ ಮಾಡಿರ್ತೀರಾ.
ಹ್ಮ್.
ಆ ಈಗ ಇದ್ರಲ್ಲಿ ಎಂಟು ಪ್ರೇಮಲ್ಲಿ ಹುಳ ಇದೆ ಅಂತ ಆದ್ರೆ ಸಂಸಾರ ಕೋಣೆನಲ್ಲಿ ಒಂದು ಮೂರರಿಂದ ನಾಲ್ಕು ಪ್ರೇಮನ್ನ ರಾಣಿ ಜೊತೆಗೆ, ಹಳೆ ರಾಣಿ ಜೊತೆಗೆ ನೀವೇ ಅಲ್ಲೇನ್ ಪೆಟ್ಟಿಗೆಯಲ್ಲಿ ನೋಡಿದ್ರಲ್ಲ ಅದೇ ತರ ಡಿವೈಡ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ನಾಲ್ಕು ಪ್ರೇಮನ್ನ ಹಾಕಿ ಒಂದೂವರೆ ಕಿಲೋಮೀಟರ್ ದೂರ ಇಡ್ಬೋದು.
ಹ್ಮ್.
ಆವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ನಾಲ್ಕು ಪ್ರೇಮ ಇದ್ದಿರುತ್ತೆ, ಅದ್ರಲ್ಲಿ ರಾಣಿ ಇರೋದಿಲ್ಲ.
ಹ್ಮ್. ಹ್ಮ್.
ಅವಾಗ ರಾಣಿ ಸೆಲ್ಲನ್ನ ಕ್ರಿಯೇಟ್ ಮಾಡ್ಕೊಳ್ತವೆ ಹೆಣ್ಣು ನೊಣದ ಮೊಟ್ಟೆಯಿಂದ.
ಸರಿ. ಹ್ಮ್.
ಅದರಲ್ಲಿ ಕ್ರಿಯೇಟ್ ಮಾಡಿದಾಗ ಒಂಬತ್ತನೇ ದಿನಕ್ಕೆ, ಒಂಬತ್ತರಿಂದ ಹತ್ತನೇ ದಿನಕ್ಕೆ ನಾ ಆರರಿಂದ ಎಂಟು ಕ್ವೀನ್ ಸೆಲ್ಲನ್ನ ನಾರ್ಮಲಿ ಮಾಡ್ತವೆ.
ಹ್ಮ್. ಹ್ಮ್ ಹ್ಮ್.
ಒಂದು ಎರಡ್ ಮೂರು ಹೆಚ್ಚಾಗ್ಬೋದು, ಎರಡ್ ಮೂರು ಕಡಿಮೆನೂ ಆಗ್ಬೋದು.
ಹ್ಮ್.
ಅದರಲ್ಲಿ ಎಲ್ಲ ಏರಿನಲ್ಲೂ ಮಾಡ್ತವೆ. ಈಗ ನಾಲ್ಕು ಪ್ರೇಮ್ನಲ್ಲಿ ಇದೆ ಅಂತ ಆದ್ರೆ ಹುಳು ಎಲ್ಲಾ ಏರಿನಲ್ಲೂ ಮಾಡ್ತವೆ ಸೆಲ್ಗಳನ್ನ.
ಹ್ಮ್. ಹ್ಮ್. ಹ್ಮ್.
ಆ ಸೆಲ್ಲಲ್ಲಿ ನಮಗ್ ಬೇಕಾಗಿರೋದು ಒಂದೇ ಸೆಲ್ ಈ ಗೂಡಿಗೆ.
ಹ್ಮ್.
ಉಳಿದಿದ್ದ ಸೆಲ್ಗಳನ್ನ ನಾವು ಕಟ್ ಮಾಡಿ ಚಾಕುವಿನಿಂದ ಕತ್ತರಿಸಿ ಈ ತರ ಪಂಜರಗಳಿಗೆ ತುಂಬಿಟ್ಕೊಳ್ಬೋದು.
ಹ್ಮ್. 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 ಒಂದ್ರ ಮೇಲೆ ಒಂದು ಹಾಕಿಡ್ಬೋದಾ?
ಇಲ್ಲ, ಒಂದು ಪಂಜರದಲ್ಲಿ ಒಂದೇ ಕ್ವೀನ್ ಸೆಲ್ ಅನ್ನ ಇಡ್ಬೋದು.
ಒಂದೇ. ಹಾ, ಅದು ಹಾಳಾಗಲ್ವಾ?
ಅದು ನೆಕ್ಸ್ಟ್
ಅದು ಹಾಳಾಗಲ್ವಾ ಅದು?
ಯಾವ್ದು ಯಾವ್ದು ಹೇಳಿ?
ಒಂದು ಸೆಲ್ನ ಹಾಕಿ ಅದನ್ನ ಕ್ಲೋಸ್ ಮಾಡಿಟ್ಟಾಗ?
ಇಲ್ಲ, ಈಗ ಇದ್ರ ಒಳಗಡೆಗೆ ಹೆಣ್ಣು ನೊಣಗಳು ಹೋಗಿ ಬಂದು ಮಾಡ್ತವೆ, ಅವುಗಳಿಗೆ ಆಹಾರವನ್ನು ಕೊಡ್ತವೆ ರಾಣಿ ಹುಟ್ಟಿದ ಮೇಲೆ.
ಹ್ಮ್. ಹಾ ಹಾ. ಅದನ್ನ ಎಲ್ಲಿ ಇಡ್ತೀರಾ?
ಹಾ, ಇದನ್ನ ರಾಣಿ ಇಲ್ದೇ ಇರೋ ಪೆಟ್ಟಿಗೆಗೆ ಇಡ್ಬೇಕಿದು,
ಅದನ್ನ ನೀವು ಪೆಟ್ಟಿಗೆಯೊಳಗೆ ಇಡ್ತೀರಾ? ಹಾ ಹಾ. ಸರಿ ಸರಿ ಸರಿ.
ಗೊತ್ತಾಯ್ತಾ? ಇದ್ರಲ್ಲಿ ಆರಿಂದ ಎಂಟು ಕ್ವೀನ್ಸ್ ಎಲ್ಲ ನೀವು ಇದೇ ತರ ಹಿಂಗೆ ಇಟ್ಟಿರ್ತೀರ.
ಹ್ಮ್. ಹ್ಮ್.
ಆರರಿಂದ ಎಂಟು ಕ್ವೀನ್ ಸೆಲ್ಸ್ ಅನ್ನ ಇದೇ ತರ ಹಿಂಗೆ ಇಟ್ಟಿರ್ತಾರೆ. ಈಗ ಅಂದ್ರೆ ನಾಲ್ಕೇ ಫ್ರೇಮ್ ಇದೆ ಅಂತ ಇಟ್ಕೊಳ್ಳಿ, ಇದರಲ್ಲಿ ಡಿವೈಡ್ ಮಾಡಿದ್ಮೇಲೆ ಆರರಿಂದ ಎಂಟು ಕ್ವೀನ್ ಸೆಲ್ಸ್ ಇದ್ದಿರುತ್ತೆ.
ಹ್ಮ್. ಹ್ಮ್.
ಈ ಎರಿನಲ್ಲಿ ಯಾವ್ದಾದ್ರು ಒಂದ್ ಏರಿನಲ್ಲಿ, ನಾಲ್ಕು ಏರಿನಲ್ಲಿ ಒಂದ್ ಏರಿನಲ್ಲಿ ಟೋಟಲ್ ನಾಲ್ಕು ಏರಿನಲ್ಲಿ ಸೇರಿ ಒಂದು ಕ್ವೀನ್ ಸೆಲ್ ಅನ್ನ ಬಿಡ್ಬೇಕು. ಯಾವ್ದು ಫ್ರೇಮ್ ನಲ್ಲಿ ಬಿಟ್ರು ಅಡ್ಡಿಲ್ಲ, ಏನ್ ತೊಂದ್ರೆ ಇಲ್ಲ.
ಹ್ಮ್.
ಅದು ಕಪ್ಪಾಗುತ್ತೆ ಹುಟ್ಟುತ್ತಾ ಬಂದಾಗ, ಅಂದ್ರೆ ಬೆಳೀತಾ ಇದ್ದಾಗೆ ಕಪ್ಪಾಗುತ್ತೆ, ತುದಿಗಡೆ ಕಪ್ಪಾಗ ನೆಕ್ಸ್ಟ್ ಅದು ಓಪನ್ ಆಗಿ ಬರುತ್ತೆ ಅದು.
ಹ್ಮ್. ಹ್ಮ್.
ಇಲ್ಲಿ ನೀವು ಒಂಬತ್ತನೇ ದಿನಕ್ಕೆ ಹೋದಾಗ ಆ ತರ ಸೆಲ್ಸ್ಗಳು ಇದ್ದಿರುತ್ತೆ.
ಹ್ಮ್. ಹ್ಮ್.
ಅದನ್ನ ನೀವು ಒಂದನ್ನ ಇಲ್ಲಿ ಬಿಟ್ಟು ಯಾವ್ದಾದ್ರು ಒಂದ್ ಫ್ರೇಮ್ ನಲ್ಲಿ ಬಿಟ್ಟು ಉಳಿದಿದ್ದನ್ನೆಲ್ಲ ಕಟ್ ಮಾಡ್ಬೇಕಾಗತ್ತೆ.
ಹ್ಮ್.
ಕಟ್ ಮಾಡಿ ಇಟ್ಕೊಂಡ್ರೆ ಆಯ್ತು.
ಹ್ಮ್.
ನೆಕ್ಸ್ಟ್ ರಾಣಿ ಹುಟ್ಟುತ್ತೆ. ಹುಟ್ಟಿ ಐದರಿಂದ ಆರು ದಿನಕ್ಕೆ ಗಂಡನ ಜೊತೆ ಹೋಗಿ ಮೀಟಿಂಗ್ ಹೋಗಿ ಬಂದು ಮತ್ತೆ ಮೂರ್ನಾಲ್ಕು ದಿನಕ್ಕೆ ಮೊಟ್ಟೆ ಇಡುತ್ತೆ.
ಹ್ಮ್.
ಟೋಟಲಿ ಇದು ಡಿವೈಡ್ ಮಾಡಿದಾಗಿಂದ ಇಪ್ಪತ್ತೊಂದ್ ದಿನ ಬೇಕು ಹೊಸ ರಾಣಿ ಬಂದು ಮೊಟ್ಟೆ ಇಡ್ಲಿಕ್ಕೆ.
ಹ್ಮ್.
ಅದು ಫಸ್ಟ್ ಅಟೆಂಪ್ಟಿಗೆ ಅದು ರಾಣಿ ಮೇಟಾಗಿ ಬಂದ್ರೆ, ಒಂದೊಮ್ಮೆ ಫೇಲ್ ಆಯ್ತು ಅಂತ ಆದ್ರೆ ಆ ಟೈಮ್ ನಲ್ಲಿ ನಾವು ಈ ಕ್ವೀನ್ ಸೆಲ್ ಅನ್ನ, ಕ್ವೀನ್ ಆಗಿರುತ್ತೆ, ಸೆಲ್ ಇಟ್ಟಿರೋದು ಕ್ವೀನ್ ಆಗಿರುತ್ತೆ, ಇದನ್ನ ರಿಲೀಸ್ ಮಾಡ್ಬೋದು ರಾಣಿ ಫೇಲ್ ಆಗಿದೆ ಅಂದ್ರೆ ಮಾತ್ರ.
ಹ್ಮ್. ಹ್ಮ್. ಹ್ಮ್.
ಆವಾಗ ಈ ರಾಣಿ ಮತ್ ಗಂಡನ ಜೊತೆ ಹೋಗಿ ಮೇಟಾಗಿ ಬರುತ್ತೆ.
ಈಗ ಅಲ್ಲಿ ಒಂದು ರಾಣಿ ಉತ್ಪತ್ತಿ ಆಯ್ತು, ಇದು ಹೆಚ್ಚಿಗೆ ಎಕ್ಸ್ಟ್ರಾ ಉಳಿದು ಬಿಡುತ್ತೆ. ಎಲ್ಲಾ ಕಡೆ ನೋಡಿದ್ರು ಇದೊಂದು ರಾಣಿ ಹೆಚ್ಚಿಗೆ ಉಳಿದು ಬಿಡುತ್ತೆ.
ಹಾ. ಹಾ, ಆವಾಗ ಅದನ್ನ ಏನು ಯೂಸ್ ಮಾಡೋ ಕೆಲಸ ಇಲ್ಲ, ಬಿಟ್ಬಿಡ್ತೀರ.
ಬಿಟ್ಬಿಡ್ತೀರ
ಮತ್ತೊಂದ್ ಏನಂದ್ರೆ ಇದೇ ತರ ನಿಮ್ಮ ಹತ್ರ ಹತ್ತು ಹದಿನೈದು ಗೂಡು ಇದೆ ಅಂತ ಆದ್ರೆ ಈ ಕ್ವೀನ್ ಸೆಲ್ ಅನ್ನ ಕಟ್ ಮಾಡೋಕೆ ಒಂದ್ ದಿನ ಮುಂಚೆ ಅಥವಾ ಅದೇ ದಿನ ಗೂಡುಗಳನ್ನ ಡಿವೈಡ್ ಮಾಡಿ ಇಟ್ಕೊಂಡ್ರೆ ಆಯ್ತು.
ಹ್ಮ್. ಹ್ಮ್.
ಇದೇ ತರ ಉಳಿದ ಗೂಡುಗಳನ್ನ ಅವು ಡಿವೈಡ್ ಹೆಂಗ್ ಮಾಡ್ತೀರಾ ಅಂದ್ರೆ ನಾಲ್ಕು ಫ್ರೇಮು, ಮೂರಿಂದ ನಾಲ್ಕು ಫ್ರೇಮ್ ಹಳೆ ರಾಣಿ ಜೊತೆ ಹಾಕ್ತೀರಾ.
ಹ್ಮ್. ಹ್ಮ್.
ಮೂಲ್ ಗೂಡಿನಲ್ಲಿ ರಾಣಿ ಇರೋದಿಲ್ಲ.
ಹ್ಮ್.
ಆವಾಗ ಇಲ್ಲಿ ಏನ್ ರೆಡಿಮೇಡ್ ಕ್ವೀನ್ ಸೆಲ್ ಅನ್ನ ನಾವೇನ್ ಕಟ್ ಮಾಡಿ ಇಡ್ತೀವಲ್ಲ, ಅದನ್ನ ತಗೊಂಡೋಗಿ ಆ ರಾಣಿ ಇಲ್ದೇ ಇರೋ ಪೆಟ್ಟಿಗೆ ಇಟ್ಬಿಟ್ರೆ ಆಯ್ತು.
ಹ್ಮ್. ಹ್ಮ್.
ಆವಾಗ ಆ ಗೂಡುಗಳಿಗೆ ಏನು ಆರಿಂದ ಎಂಟು ಕ್ವೀನ್ ಸೆಲ್ ಸಿಗುತ್ತಲ್ಲ, ಎಲ್ಲ ಗೂಡುಗಳಿಗೆ ಒಂದೊಂದು ಇಟ್ರೆ ಆಯ್ತು. ಒಂದ್ ಎಂಟು ಜೇನ್ ಡಿವೈಡ್ ಮಾಡಿದೀರಾ ಅಂತಂದ್ರೆ ಎಂಟು ಕ್ವೀನ್ ಸೆಲ್ ಅನ್ನ ಇಟ್ರೆ ಆಯ್ತು.
ಹ್ಮ್ ಹ್ಮ್.
ಆವಾಗ ಆ ಜೇನ್ಗಳು ಹೊಸದಾಗಿಂದ ಕ್ವೀನ್ ಸೆಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್.
ಅವುಗಳಿಗೆ ನಾವು ಒಂಬತ್ತರಿಂದ ಹತ್ತು ದಿನ ಉಳಿತಾಯ ಮಾಡ್ಕೊಟ್ಟಂಗಾಯ್ತು.
ಹ್ಮ್.
ಈ ಕ್ವೀನ್ ಸೆಲ್ ಹಾಳಾಗೋದಿಲ್ಲ.
ಹಾಳಾಗೋದಿಲ್ಲ.
ಆ ತರ.
ಆ ತರ ಓಕೆ. ಮತ್ತೆ ಅದೇ ಅದೇನು ಆ, ಹಾ, ಅದು.
ಯಾವ್ದು ಇದು? ಇದು ಇದು ಕ್ವೀನ್ ಕೇಜೇನೆ. ಇದರಲ್ಲಿ ಕ್ವೀನ್ ಮಾತ್ರ ಇರುತ್ತೆ.
ಹಾ. ಹ್ಮ್.
ಇದರಲ್ಲಿ ಹೋಲ್ಸ್ ಎಲ್ಲ ಸಣ್ಣ ಇದೆ.
ಹ್ಮ್ ಹ್ಮ್.
ಇದರಲ್ಲಿ ಯಾವುದೇ ಹೆಣ್ಣು ನೊಣಗಳು ಹೋಗ್ಲಿಕ್ಕೆ ಆಗೋದಿಲ್ಲ. ಕ್ವೀನ್ ಇದ್ರೆ ಕ್ವೀನ್ ಇಂಟ್ರಡ್ಯೂಸ್ ಕೇಜ್ ಅಂತ ಹೇಳ್ತೀವಿ ಇದಕ್ಕೆ.
ಹ್ಮ್ ಹ್ಮ್.
ಕ್ವೀನ್ ಇಂಟ್ರಡ್ಯೂಸ್ ಕೇಜ್ ಅಂತ ಹೇಳ್ತೀವಿ.
ಅದ್ರ ಹತ್ತು ದಿನಗಳವರೆಗೆ ಅದ್ರಲ್ಲಿ ಇಡ್ಬೋದಾ?
ಹತ್ತು ದಿನ ಅಲ್ಲ, ಅದು ರಾಣಿ ಹುಟ್ಟಿ ಒಂದು ಮೂರಿಂದ ನಾಲ್ಕು ದಿನದ ಒಳಗಡೆ ನಾವು ಅದನ್ನ ಒಂದು ಈ ಪೆಟ್ಟಿಗೆಗೆ ರಿಲೀಸ್ ಮಾಡ್ಬೇಕು.
ಹ್ಮ್.
ಇಲ್ಲಿ ರಾಣಿ ಫೇಲ್ ಆದ್ರೆ, ಇಲ್ಲ ಬೇರೆ ಕಡೆ ಎಲ್ಲಾರು ಅವಶ್ಯಕತೆ ಇದ್ದಾಗ ಅಲ್ಲ ಕೊಡ್ಬೇಕು.
ಹ್ಮ್. ಹ್ಮ್.
ಜಾಸ್ತಿ ದಿನ ಇಟ್ಟರೆ ಅದು ಬಂಜೆ ಆಗೋಗುತ್ತೆ, ಅದ್ ಕಡೆ ಮೇಟಾಗಿ ಬರಲ್ಲ ಅದು.
ಹ್ಮ್.
ಆತರ.
ಸರಿ, ಈಗ ಅದರಲ್ಲಿ ಮೊದಲೇ ತೋರಿಸಿದ್ರಲ್ಲ ಅದನ್ನ ಒಂದ್ ಬರಿ ಕೊಡಿ. ಹಾ, ಇದರಲ್ಲಿ ಈಗ ಒಂದು ಜೇನುಹುಳ ಒಳಗೆ ಹೊಕ್ಕು
ಹೋಗಿ ಬಂದು ಮಾಡುತ್ತೆ. ಈಗ ನೀವು ಅಲ್ಲಿ ನೋಡಿದ್ರಲ್ಲ ತುಡುವಿ, ನಾವು ಸಾಕ್ತಾ ಇರೋ ತುಡುವಿ ಜೇನು, ಅದರಲ್ಲಿ ಹೆಣ್ಣು ನೊಣ ಸಣ್ಣದಾಗಿರುತ್ತೆ, ರಾಣಿ ನೋಡಿದ್ರಲ್ಲ ದೊಡ್ಡದಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ಇದರಲ್ಲಿ ಹೆಣ್ಣು ನೊಣಗಳು ಹೋಗಿ ಬಂದು ಹೊರಗೆ ಒಳಗಡೆ ಮಾಡ್ಬೋದು, ರಾಣಿ ನೊಣ ದೊಡ್ಡ ಇರುತ್ತೆ.
ಹ್ಮ್.
ಸರಿ,
ಅವು ಒಳಗೆ ಇರೋದು ಹೊರಗೆ ಬರಕ್ಕಾಗಲ್ಲ.
ಬರಕಾಗೋದಿಲ್ಲ.
ಸೇಮು ಅದೇ ತರ ಈ ಗೇಟುನು ಕ್ವೀನ್ ಗೇಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದು ಹಾಗೇನೆ, ನೀವು ಇದನ್ನ ಮುಂಭಾಗದಲ್ಲಿ ಅಳವಡಿಸಿದಾಗ ಈ ತರ ಇದ್ರ ಒಳಗಡೆ ಹೆಣ್ಣು ನೊಣಗಳು ಮಾತ್ರ ಹೋಗ್ತವೆ, ಗಂಡು ನೊಣಗಳು ಹೋಗೋದಿಲ್ಲ, ರಾಣಿನೂ ಹೋಗೋದಿಲ್ಲ.
ಹ್ಮ್ ಹ್ಮ್ ಹೋಗೋದಿಲ್ಲ. ಹೋಗೋದಿಲ್ಲ.
ಈ ಗೇಟನ್ನ ನಾವು ಸಾದಾ ದಿನಗಳ ಹಾಕೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಈಗ ಗೂಡು ಬಿಟ್ಟು ಹಾರೋಗ್ಲಿಕ್ಕೆ ಸುಮಾರು ಕಾರಣಗಳಿವೆ. ಅದ್ರಲ್ಲಿ ಏನಂದ್ರೆ ಒಂದು ಆಹಾರ ಅಭಾವ, ಮತ್ತೆ ಎರಿಗಳೆಲ್ಲ ಮೇಣ ಚಿಟ್ಟೆ ಹಾವಳಿಯಿಂದ ಹಾಳಾಗಿರುತ್ತೆ, ಆ ಕಾರಣಕ್ಕೆ ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಶತ್ರುಗಳು ಕಾಟ, ಅಂದ್ರೆ ಈ ಕಡ್ಜೆನಹುಳು, ಇವೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದ್ರೆ ಗೂಡನ್ನ ಬಿಟ್ಟು ಹಾರೋಗುತ್ತೆ.
ದೊಡ್ಡ ಜನ.
ಮತ್ತೆ ಏನಾದ್ರು ರೋಗ ಬಂದಿದ್ರೆ ಆ ಟೈಮ್ನಲ್ಲೂ ಹಾರೋಗುತ್ತೆ,
ಹ್ಮ್ ಈಗ ನೀವು ಇದನ್ನ ಗೇಟ್ ಹಾಕಿದಾಗ ರಾಣಿ ಹೋಗೋದಿಕ್ಕೆ ಆಗೋದಿಲ್ಲ.
ಹೋಗೋದಿಕ್ಕೆ ಆಗೋದಿಲ್ಲ.
ಅವಾಗ
ಅವು ಒಂದ್ ಎರಡ್ ಸಲ ಪ್ರಯತ್ನ ಮಾಡ್ತವೆ ಅವು, ಈ ಹುಳುಗಳು, ಕೆಲಸಗಾರ ನೊಣಗಳು ಇಡೀ ಗೂಡನ್ನ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತವೆ ಹಾರೋಗ್ಲಿಕ್ಕೆ, ಆದ್ರೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ವಾಪಸ್ ಬಂದು ಕೂತ್ಕೊಳ್ತವೆ.
ಹ್ಮ್
ಕೆಲವೊಂದ್ ಸಂದರ್ಭದಲ್ಲಿ ಬಂದಿಲ್ಲ ಅಂತಂದ್ರೆ ರಾಣಿನ ಬಿಟ್ಟಿಕ್ ಹೋಗೋ ಚಾನ್ಸು ಇದ್ದಿರುತ್ತೆ, ಅದು ಆಗುತ್ತೆ.
ಹೌದಾ? ಹಾ ಹಾ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಹಂಗಿದ್ ಯಾವ್ದು ಈ ಪ್ರಾಣಿಗಳಲ್ಲಿ ಇಲ್ಲ.
ಇಲ್ಲ,
ಓಕೆ. ಹ್ಮ್
ಈಗ ಇದು ಬಿಟ್ಟ ಮೇಲೆ ಇದು ಮುಖಪರದೆ ಅಂತ.
ಹ್ಮ್ ಹ್ಮ್
ಈಗ ಜೇನು ಕೃಷಿ ಶುರು ಮಾಡೋರಿಗೆ ಫಸ್ಟಿಗೆ ಭಯ ಇದ್ದೇ ಇರುತ್ತೆ, ಅವು ಚುಚ್ಚು ಬಿಡುತ್ತೆ ಅಂತ.
ಹ್ಮ್ ಹೌದು.
ಅದನ್ನ ನಾವು ಈ ತರ ಮುಖಪರದೆಯನ್ನ ಹಾಕೊಂಡು ನಾವು ಹ್ಯಾಂಡಲ್ ಮಾಡ್ಬೋದು.
ಹ್ಮ್
ಇದ್ರಲ್ಲಿ ಯಾವುದೇ ಹುಳುಗಳು ಒಳಗಡೆ ಬರ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಮತ್ತೆ ಕೈಗೆ ಬೇಕಾದ್ರೆ ನೀವು ಹೆದರಿಕೆ ಇದ್ರೆ ಗ್ಲೌಸ್ ಗಳನ್ನ ಬಳಸಬಹುದು ಪ್ರಾರಂಭಿಕ ಹಂತಗಳಲ್ಲಿ.
ಹ್ಮ್ ಬಳಸ್ಬೋದು. ಹ್ಮ್ ಉಳಿದ ಕಡೆ ಹೊಡೆದ್ರೆ ಹೊಡೆಸ್ಕೋಬಹುದು.
ಹಾ,
ಹಾ.
ಫೀಡಿಂಗ್ ಸ್ಪೂನು, ನಾವು ಒಂದ್ ಬಾಟ್ಲಿಗೆ ಸಕ್ಕರೆ ಪಾಕವನ್ನ ಹಾಕಿ ಅದ್ರದ್ದು ಆ ಬಾಟ್ಲಿ ಮುಚ್ಚಳವನ್ನು ತೆಗೆದು ಈ ತರ ಫೀಡಿಂಗ್ ಸ್ಪೂನ್ಗಳನ್ನ ಇಟ್ಟು ಪೆಟ್ಟಿಗೆ ಮುಂಭಾಗದಲ್ಲಿ ಅಳವಡಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನು ನಾನಲ್ಲಿ ತೋರಿಸಿದ್ದೀನಿ ಆ ಪೆಟ್ಟಿಗೆನಲ್ಲಿ ಆಲ್ರೆಡಿ.
ಹಾ ಹಾ ಹ್ಮ್.
ಈಗ ನಮ್ಮ ಮನೆಯಲ್ಲಿ ಜೇನು ಕೃಷಿ ಮಾಡ್ಲಿಕ್ಕೆ ನಾನೀಗ ಹೊರಗಡೆ ಜೇನು ಗೂಡನ್ನ ಡಿವೈಡ್ ಮಾಡೋದು, ಅದನ್ನ ತಂದು ರೈತರಿಗೆ ಕೊಡೋದು, ಈ ತರ ಮಾಡ್ತೀನಿ. ಇದ್ರ ಜೊತೆಗೆ ಮನೆ ಒಳಗಡೆನೂ ಇದ್ರದ್ದು ತುಂಬಾ ಕೆಲಸ ಇರುತ್ತೆ. ಈಗ ಜೇನುತುಪ್ಪವನ್ನ ನಾವು ತೆಕ್ಕೊ ಬಂದಾಗ ಅದನ್ನ ಆ ಅರ್ಸೋದು, ಮತ್ತೆ ಅದನ್ನ ಫಿಲ್ಟರ್ ಮಾಡೋದು, ಬಾಯ್ಲ್ ಮಾಡೋದು ಎಲ್ಲ ಇದ್ದಿರುತ್ತೆ. ಅದಾದ್ಮೇಲೆ ಅದನ್ನ ದೊಡ್ಡ ಕ್ಯಾನಿಗೆ ತುಂಬೋದು. ಅದಾದ್ಮೇಲೆ ಅದನ್ನ ಸಣ್ಣ ಒಂದ್ ಕೆಜಿ ಬಾಟ್ಲಿ, ಅರ್ಧ ಕೆಜಿ ಬಾಟ್ಲಿ, ಈ ತರ ಬಾಟ್ಲಿಗಳಿಗೆ ತುಂಬ ನಾವು ಮಾರಾಟ ಮಾಡ್ತೀವಿ. ಇದನ್ನ ಮಾಡ್ಲಿಕ್ಕೆ ನಮ್ಮ ಮನೆಯವರು ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ಮನೆ ಮಂದಿ ಎಲ್ಲ ಸೇರಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಈಗ ಜೇನುತುಪ್ಪವನ್ನ ಈಗ ಯಾರು ಬೇಕು ಅಂತ ಹೇಳಿದ್ರೆ ನಾನು ಜೇನುತುಪ್ಪ, ಜೇನಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇರಲಿ, ಜೇನು ಗೂಡು ಬೇಕಾಗಿರ್ಲಿ, ಜೇನು ಸಲಕರಣೆಗಳು ಬೇಕಾಗಿರ್ಲಿ, ಯಾವುದೇ ಬೇಕಿದ್ರು ನೀವು ನನ್ನನ್ನು ಸಂಪರ್ಕ ಮಾಡ್ಬೋದು. ನಾನು ಇದ್ರ ಬಗ್ಗೆ ಮಾಹಿತಿಗಳನ್ನ ನಿಮ್ಗೆ ಕೊಡ್ತೇನೆ. ಇದರ ಜೊತೆಗೆ ಈಗ ನೀವು ಸ್ಥಳೀಯ ಜೇನು ಕೃಷಿಕರಿಂದನೇ ಜೇನುತುಪ್ಪವನ್ನು ಖರೀದಿಸಿ ಅವರನ್ನ ಪ್ರೋತ್ಸಾಹಿಸಬೇಕಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.